ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ತುಂಬ ಟೇಸ್ಟಿಯಾಗಿ ಮತ್ತು ಲಘುನ ಮಾಡ್ಕೊಳ್ಳುವಂಥ ಚಿಕನ್ ಸುಕ್ಕ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ. ಭಾಳ ಈಸಿ ಐತ್ರಿ. ಅದಕ್ಕಿಂತ ಮೊದಲು ಬಡ ಬಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಚಿಕನ್ನ ತೊಳ್ಕೊಂಡು ಕ್ಯಾಸ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಅಷ್ಟು ಚಿಕನ್ ಪೀಸ್ ಜೊತೆ ಬರ್ತಿರ್ಬೇಕು. ಆ ಥರ ಆದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಒಂದು ಬಾಣಲಿಗೆ. ಈ ಪ್ರೊಸೆಸ್ದಾಗ ನೀವು ಏನು ನೀರು ಹಾಕಿ ಚಿಕನ್ ಬೇಯಿಸ್ಬೇಕು ಅನ್ನೋದಿಲ್ಲ, ಏನಿಲ್ಲ. ಲಘು ಲಘು 10 ನಿಮಿಷದಾಗ ಆರಾಮ್ ಮುಗಿತೈತಿ, ಅಷ್ಟು ಲಘು ಲಘು ಆಕೈತ್ರಿ. ಜಾಸ್ತಿ ಏನಿಲ್ಲ. ಎಣ್ಣೆ ಹಾಕಿದಾದ್ಮ್ಯಾಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡಾಕೆ ಬಿಡ್ಬೇಕು. ಪೂರ್ತಿ ಜಾಸ್ತಿನೂ ಬಿಸಿ ಮಾಡ್ಕೊಬಾರ್ದು ಎಣ್ಣೆ, ಮೀಡಿಯಮ್ಮಾಗ ಬಿಸಿ ಮಾಡ್ಕೋಬೇಕು. ಬಿಸಿ ಆದ್ಮ್ಯಾಗ ಈಗ ಏನು ಮಾಡ್ಬೇಕಂದ್ರೆ ಈಗ ಏನು ಉಪ್ಪು ಕಲಸಿಟ್ಕೊಂಡು ಚಿಕನ್ ಪೀಸ್ ಇದ್ದುವಲ್ಲ ಅವನ್ನ ಎಣ್ಣೆಗೆ ಹಾಕೋನು. ಅದು ಇದ್ರ ಸಂಬಂಧ ಎಣ್ಣೆ ಜಾಸ್ತಿ ಬಿಸಿ ಇರಬಾರ್ದು ಅಂತ ಹೇಳೋದು. ಯಾಕಂದ್ರೆ ಚಿಕನ್ ಪೀಸ್ ಹಾಕಿದ ಕೂಡಲೇ ಅದ್ರೊಳಗೆ ಏನು ತೇವಾಂಶ ಇರ್ತೈತಲ್ಲ, ಅದ್ರ ಸಂಬಂಧ ಎಣ್ಣೆ ಅಷ್ಟು ಸಿಡಿತಿರ್ತೈತಿ. ಅದ್ರ ಸಂಬಂಧ ಮೀಡಿಯಮ್ ಇಟ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊರಿ. ಅದು ಸ್ವಲ್ಪ ಮೀಡಿಯಮಾಗಿ ಬಿಸಿ ಆದ್ಮ್ಯಾಗ ಈಗ ಚಿಕನ್ ಹಾಕ್ಕೊಂಡು ಅವನ್ನ ಬೇಯಿಸ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ದಾಗ ಕರೆಕ್ಟಾಗಿ ಬೇಯಿಸ್ಕೊತ ಹೋಗ್ಬೇಕು. ಈ ಕಲರ್ ಅಷ್ಟು ಚೇಂಜ್ ಆಕೈತಿ ಮತ್ತು ಒಳಗೆ ಯಾವುದೇ ಥರ ಹಸಿ ಇರಂಗಿಲ್ಲ. ಅಲ್ಲಿ ಮಟನೂ ಇದನ್ನು ಬೇಯಿಸ್ಕೊತ ಹೋಗ್ಬೇಕು. ಮತ್ತು ಇದು ಪೂರ್ತಿ ಬೆಂದಾದ್ಮ್ಯಾಗ ಏನಾಕೈತಿ, ಚಿಕನ್ನ ತಾನ ನೀರು ಬಿಡ್ತೈತಿ ಇದು. ಇಲ್ಲಿ ನೋಡಿರಿ, ಈ ಥರ ನಾ ಮಾಡ್ಕೊಳಕತ್ತೇನಲ್ಲ ಹಾಗೆ ಮಾಡ್ಕೋಬೇಕು. ನೀವು ನೋಡ್ಬೋದಾಗಲೇ ಎಣ್ಣೆ ಎಲ್ಲಿ ಮುಟ್ಟೈತಿ ಚಿಕನ್ ಪೀಸಿಗೆ ಅಲ್ಲಿ ಆಗಲೇ ಬೆಳ್ಳಗೆ ಆಗತೈತಿ. ಇದೇ ಥರ ಪೂರ್ತಿ ಚಿಕನ್ ಪೀಸು ಒಳಗಾಗಲಿ ಹೊರಗಾಗಲಿ ಪೂರ್ತಿ ಅದೇ ಥರ ಆಗ್ಬೇಕು. ಅಲ್ಲಿ ಮಟನೂ ನೀವು ಅದನ್ನ ಏನು ಮಾಡ್ಬೇಕು, ಸ್ವಲ್ಪ ಫ್ರೈ ಮಾಡ್ಕೊತಾ ಇರ್ಬೇಕು. ಮತ್ತು ನಡುವು ಜಾಸ್ತಿ ಕೈ ಬಿಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಚಿಕನ್ನ ಬಾಣಲಿಗೆ ಹತ್ಕೊಳ್ಳೋ ಚಾನ್ಸಸ್ ಭಾಳ ಇರ್ತಾವೆ. ಅದ್ರ ಸಂಬಂಧ ಆಗಾಗ ಕೈ ಆಡಿಸ್ಕೊತಾ ಇರ್ಬೇಕು ಇದನ್ನು ಕಂಟಿನ್ಯೂಸ್ ಆಗ. ಇಲ್ಲಿ ನೋಡ್ಬೋದು ನೀವು ಕಲರ್ ಆಗಲೇ ಚೇಂಜ್ ಮಾಡೋಕೆ ಶುರು ಆಕೈತಿ. ಜಾಸ್ತಿ ಹೊತ್ತು ತೊಗೊಂಗಿಲ್ಲ ಇದು, ಒಂದು 4ರಿಂದ 5 ನಿಮಿಷ ಅಷ್ಟೇ ಲಘು ಲಘು ಮುಗಿತೈತಿ. ಇಲ್ಲಿ ನೋಡಿರಿ, ನಮ್ಮ ಚಿಕನ್ ಅಷ್ಟು ರೆಡಿ ಆಗೈತಿ. ಮತ್ತು ಎಣ್ಣೆನೂ ಅಲ್ಲಿ ನೀವು ನೋಡ್ಬೋದು ಜಾಸ್ತಿ ಹೋಗಿಲ್ಲ, ಯಾಕಂದ್ರೆ ಚಿಕನ್ನ ಬೆಂದಾದ್ಮ್ಯಾಗ ತಾನೇ ಎಣ್ಣೆ ಮತ್ತು ನೀರು ಬಿಟ್ಕೋತೈತಿ. ಈಗ ಇದನ್ನು ಅಷ್ಟು ತಕ್ಕೊಳ್ಳೋಣ. ಚಿಕನ್ ರೆಡಿ ಆಗೈತಲ್ಲ ಅಷ್ಟು ತಕ್ಕೊಳ್ಳೋಣ. ಇದನ್ನು ತಗೊಂಡಾದ್ಮ್ಯಾಗ ಈಗ ಏನು ಮಾಡೋಣ ಅಂದ್ರೆ ಇದೇ ಎಣ್ಣೆಗೆ ನಾವು ಮುಂದಿನ ಪ್ರೊಸೆಸ್ ಏನೇನು ಮಾಡೋದೈತಿ ನೋಡ್ಕೊಳ್ಳೋಣ. ಈಗ ಅದ ಎಣ್ಣೆಗೆ ಇಲ್ಲ ಫಸ್ಟ್ ಸ್ವಲ್ಪ ಕರಿಬೇವು ಹಾಕೋತೀನಿ. ಕರಿಬೇವು ಅಷ್ಟು ಸಿಡಿದಾದ್ಮ್ಯಾಗ ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಏನು ಮಾಡ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಾದ್ಮ್ಯಾಗ ಈಗ ಇದನ್ನೊಮ್ಮೆ ಕರೆಕ್ಟಾಗಿ ಕೈ ಆಡಿಸ್ಕೊರಿ, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ಹಸಿ ವಾಸನೆ ಅಷ್ಟು ಹೋಗ್ಬೇಕು. ಅಲ್ಲಿ ಮಟ್ಟ ಇದನ್ನಷ್ಟು ಕರೆಕ್ಟಾಗಿ ಎಣ್ಣೆಯಾಗ ಕೈ ಆಡಿಸ್ಕೊಂಡು ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, 2 ಸ್ಪೂನ್ ಆಗುವಷ್ಟು ನಾನು ಒಣ ಖಾರ ಪುಡಿ ಹಾಕ್ಕೊಳಕತ್ತೀನಿ. ಇದನ್ನು ಹಾಕೋಬೇಕಾದ್ರೆ ನಾನು ಗ್ಯಾಸ್ ಆರಿಸ್ಕೊಂಡೇನಿ, ಯಾಕಂದ್ರೆ ಎಣ್ಣೆ ಜಾಸ್ತಿ ಕಾದಿರ್ತೈತಲ್ಲ, ಹಾಕಿದ ಕೂಡಲೇ ಖಾರ ಪುಡಿ ಹೊತ್ತಂಗೆ ಆಕೈತಿ. ಮತ್ತು ಇದನ್ನು ನೀವು ಖಾರ ಎಷ್ಟು ತಿಂತೀರಿ ಅದ್ರ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಮತ್ತು ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊಳಕತ್ತೀರಿ ಅದ್ರ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಖಾರ ಪುಡಿ ಹಾಕಿದಾದ್ಮ್ಯಾಗ ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಹಾಕೋತೀನಿ. ಕಲರಿನ ಸಂಬಂಧ ಅರಿಶಿಣ ಹಾಕ್ಕೊಂಡು ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಖಾರ ಪುಡಿ ಮತ್ತು ಅರಿಶಿಣ ಹಾಕಿದಾದ್ಮ್ಯಾಗ ನಾನು ಆಫ್ ಮಾಡಿದ ಫ್ಲೇಮ್ನ ವಾಪಸ್ ಆನ್ ಮಾಡ್ಕೊಂಡು ಲೋಕ್ ಇಟ್ಕೊಂಡೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ಳೋಣ, ಯಾಕಂದ್ರೆ ಆಗಲೇ ನಾವು ಚಿಕನ್ನಿಂದಕ್ಕೆ ಉಪ್ಪು ಹಾಕ್ಕೊಂಡಿದ್ವಿ. ಅದ್ರ ಸಂಬಂಧ ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ನಾನು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳಕತ್ತೀನಿ. ಇದನ್ನು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕೋರಿ. ಇದು ಸುಕ್ಕ ಅಂದ್ಕೂಡ್ಲೆ ಏನಾಕೈತಿ, ಸ್ವಲ್ಪ ಚೈನೀಸ್ ಸ್ಟೈಲ್ ಆಕೈತಲ್ಲ, ಅದ್ರ ಸಂಬಂಧ ಇದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡೀನಿ. ಸೋಯಾ ಸಾಸ್ ಹಾಕಿದಾದ್ಮ್ಯಾಗ ಇದಕ್ಕೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಕೆಚಪ್ ಹಾಕ್ಕೊಳಕತ್ತೀನಿ, ಟೊಮೆಟೊ ಕೆಚಪ್. ಹಾಕ್ಕೊಂಡಾದ್ಮ್ಯಾಗ ಇದನ್ನು ಫಸ್ಟು ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈಗ ಏನು ಮಾಡೋಣ ಅಂದ್ರೆ, ಆಗೇಲಿ ಏನು ಬೇಯಿಸಿಟ್ಟಿದ್ವಲ್ಲ ಚಿಕನ್ ಪೀಸ ಅಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಒಮ್ಮೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೀಸ್ ಮತ್ತು ಮಸಾಲೆ ಅಷ್ಟು ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕು. ಆ ಥರ ಅಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ನಾವು ಮ್ಯಾಗ ಏನು ಮಾಡೋಣ, ಸ್ವಲ್ಪ ಗರಂ ಮಸಾಲ ಉದುರ್ಸಾಕತ್ತೇನೆ ನಾನು. ಇಲ್ಲ ಜಾಸ್ತಿ ಬೇಡ, ಯಾಕಂದ್ರೆ ಮಸಾಲೆ ಮಸಾಲೆ ಆಕೈತಿ ಜಾಸ್ತಿ, ಅದ್ರ ಸಂಬಂಧ ಸ್ವಲ್ಪ ಉದುರಿಸ್ಕೊಂಡು ಈಗ ಇದನ್ನು ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಅಷ್ಟು ಎಲ್ಲದ್ರ ಜೊತೆ ಬೆರ್ತಿರ್ಬೇಕು, ಆ ಥರ ಮಿಕ್ಸ್ ಮಾಡ್ಕೊಂಡು ಮ್ಯಾಗ ಇದಕ್ಕೆ ಏನು ಮಾಡೋಣ, ಈಗ ನಾವು ಸ್ವಲ್ಪ ಪುದೀನ ಉದುರಿಸ್ಕೊಳ್ಳೋಣ. ಪುದೀನ ಹಾಕ್ಕೊಂಡಾದ್ಮ್ಯಾಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ ಇದನ್ನು. ಪುದೀನ ನಾನಿಲ್ಲಿ ಫ್ಲೇವರ್ ಸಂಬಂಧ ಹಾಕ್ಕೊಂಡೀನಿ, ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಿಕಂದ್ರೆ ಸ್ಕಿಪ್ ಮಾಡ್ಕೋಬೋದು, ನಡಿತೈತಿ. ಇದನ್ನು ಅಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳೋಣ. ಉದುರ್ಸ್ಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಾಡ್ಕೊಂಡು ಕೆಲಸ ಫ್ಲೇಮ್ ಆಫ್ ಮಾಡ್ಕೊಂಬಿಟ್ರೆ ನಿಮ್ಮದು ಚಿಕನ್ ಸುಕ್ಕ ರೆಡಿ ಆಗೈತಿ. ಟೇಸ್ಟ್ ಅಂತೂ ಮನಗಂಡಿರ್ತೈತೆ ರೀ. ಒಮ್ಮೆ ಮಾಡ್ಕೊಂಡು ನೀವು ತಿಂದು ನೋಡಿರಿ. ಇಲ್ಲಿ ನೋಡಿರಿ ಯಾವ ಥರ ಬಂದೈತಿ ಅಂತ, ಮಸ್ತ್ ಬಂದೈತಿ. ನೋಡಾಕ ಸೇಮ್ ಸ್ಟ್ರೀಟ್ ಸ್ಟೈಲ್ ಮತ್ತು ಹೋಟೆಲ್ ಧಾಬಾ ಸ್ಟೈಲ್ ಇದ್ದಂಗೆ ಐತಲ್ಲ, ಅಷ್ಟೇ ರುಚಿ ಇರ್ತೈತೆ ರೀ. ಒಮ್ಮೆ ಮಾಡ್ಕೊಂಡು ನೋಡ್ರಿ ನೀವು ಮನ್ಯಾಗ, ಮತ್ತು ಮನೆ ಮಾಡ್ದಂಗೆ ಮಾಡಿಕೊಡಂತ ಗ್ಯಾರಂಟಿ ಕೇಳ್ತಾರೆ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಲೈಕ್ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.